Hello everyone, welcome back to the SP talks. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಶೇಂಗಾ ಚಟ್ನಿ ಅಕ್ಕಿ ರೊಟ್ಟಿ ಮಾಡೋಣ ಬನ್ನಿ. ಶೇಂಗಾ ಚಟ್ನಿಗೆ 2 ಹಸಿಮೆಣ್ಸಿಕಾಯಿ, 5-6 ಎಸಳು ಬೆಳ್ಳುಳ್ಳಿ, ಕಟ್ ಮಾಡಿಟ್ಟಂಥ ಕೊಬ್ಬರಿ, ಕರಿಬೇವು, ಕೊತ್ತಂಬರಿ, ಹುರಿದಿಟ್ಟಂಥ ಶೇಂಗಾ ಬೀಜ, ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿ ನುಣ್ಣಗೆ ರುಬ್ಬಿ ಎತ್ತಿಟ್ಕೊಳ್ಳೋಣ. ಅಕ್ಕಿ ರೊಟ್ಟಿಗೆ ಶೇಂಗಾ ಚಟ್ನಿ ತುಂಬ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ. ರುಬ್ಬಿ ಎತ್ತಿಟ್ಕೊಂಡಿದ ನಂತರ ಹೀಗೆ ಕಾಣಿಸುತ್ತೆ ನಮ್ಮ ಶೇಂಗಾ ಚಟ್ನಿ. ಅದಾದ ನಂತರ ಜಾರಿಗೆ ರೈಸ್ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಡು ರುಬ್ಬಿ ಎತ್ತಿಟ್ಕೊಂಡು ಅದಕ್ಕೆ ಅಕ್ಕಿ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಕಲಸಿ ಇಟ್ಕೊಳ್ಳೋಣ. ಬಿಸಿನೀರಾದರೂ ಓಕೆ, ಇಲ್ಲ ತಣ್ಣೀರಾದರೂ ಓಕೆ. ಅಕ್ಕಿ ಹಿಟ್ಟು ಹಾಕಿ ಚೆನ್ನಾಗಿ ಕಲಸಿಟ್ಕೊಬೇಕು. ತುಂಬ ತೆಳುವಾದರೂ ಅಕ್ಕಿ ರೊಟ್ಟಿನ ತೊಟ್ಟಕ್ಕಾಗಲ್ಲ, ತುಂಬ ಗಟ್ಟಿಯಾದರೂ ತೊಟ್ಟಕ್ಕಾಗಲ್ಲ. ಮೀಡಿಯಮ್ ಹದಕ್ಕೆ ಕಲಸಿ ಎತ್ತಿಟ್ಕೊಬೇಕು. ಶೆಲ್ಫ್ನ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಅಕ್ಕಿ ಪುಡಿನ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಂಡು ಒಂದೊಂದಾಗಿ ತೊಡ್ತಾ ಹೋಗಬೇಕು. ಅಕ್ಕಿ ಪುಡಿ ಹಾಕ್ಕೊಂಡಿದ್ದು ಮೇಲೆ ಬರಬೇಕು, ತವದ ಮೇಲೆ. ಮೇಲೆ ತೊಟ್ಟಿದ್ದು ಕೆಳಗಡೆ ಹೋಗಬೇಕು. ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಕಾದಿದೆಯಾ ಅಂತ ನೀರನ್ನ ಚಿಮ್ಸಿ ನೋಡಾದಮೇಲೆ ಕೆಳಗಡೆ ಅಕ್ಕಿ ಪುಡಿ ಹಾಕ್ಕೊಂಡು ತೊಟ್ಟಿದ್ದು ಮೇಲೆ ಬಂದರೆ ಅದ್ರ ಮೇಲೆ ತಣ್ಣೀರು ಹಾಕಿ ಒರೆಸೋದ್ರಿಂದ ಪುಡಿ ಎಲ್ಲ ಹೋಗುತ್ತೆ. ಹಾಗಾಗಿ ಅದು ಮೇಲೆ ಬಂದರೆ ಚೆನ್ನಾಗಿರುತ್ತೆ. ಕೈಯಲ್ಲಿ ನೀರನ್ನ ಸೊರಗಕ್ಕಾಗಲ್ಲ ಅಂತ ಅಂದರೆ ಬಟ್ಟೆ ತೊಗೊಂಡು ತಣ್ಣೀರಲ್ಲಿ ಎಜ್ಜಿ ಒರೆಸ್ಕೋಬೋದು ಕ್ಲೀನಾಗಿ. ಎರಡು ಕಡೆ ಕ್ಲೀನಾಗಿ ಬೇಯಿಸಿದ ನಂತರ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ ನಮಗೆ. ಅಕ್ಕಿ ರೊಟ್ಟಿಗೆ ರೇಷನ್ ಅಕ್ಕಿನ ಪುಡಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅಕ್ಕಿ ಹಿಟ್ಟು. ತುಂಬ ಜನಕ್ಕೆ ಅಕ್ಕಿ ರೊಟ್ಟಿನ ತೊಟ್ಟಕ್ಕೆ ಬರಲ್ಲ, ಅದು ಕಲಸೋದ್ರ ಮೇಲೂ ಹೋಗುತ್ತೆ. ಅದಕ್ಕೆ ತುಂಬ ತೆಳುವಾದರೂ ಅದು ಬರಲ್ಲ ಎತ್ತೋದಕ್ಕೆಲ್ಲ. ಹಾಗಾಗಿ ಮೃದು ಮೃದುವಾದ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ ನೋಡಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಅಕ್ಕಿ ರೊಟ್ಟಿ, ಶೇಂಗಾ ಚಟ್ನಿ, ಸ್ವಲ್ಪ ಮೊಸರು ಎಲ್ಲ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. Thank you for watching my video.